ಸೂರ್ಯನಲ್ಲಿರ್ತಕ್ಕಂಥ ಅಪಾರವಾದ ಶಕ್ತಿಯನ್ನು ಈ ಸೂರ್ಯಕೇತು ನಾಡಿ ಆ ಸೂರ್ಯನಲ್ಲಿರುವ ಶಕ್ತಿ ಹೀರ್ಕೊಂಡು ನಮಗೆ ಈ ರೀತಿಯಾದಂಥ ಸುವರ್ಣಕ್ಷಾರಯುತವಾದಂಥ ಹಾಲನ್ನು ನಮಗೆ ಕೊಡ್ತದೆ. ಹಾಲಿನಿಂದ ನಾವು ಮೊಸರು, ಮಜ್ಜಿಗೆ ಮತ್ತು ತುಪ್ಪವನ್ನು ಮಾಡಿಕೊಂಡು ಬೆಣ್ಣೆಯನ್ನು ಮಾಡ್ಕೊಂಡು ನಾವು ಊಟ ಮಾಡಿದಾಗ ಏನಿತ್ತು, ಭಾರತೀಯರ ಆರೋಗ್ಯ ತುಂಬ ದಷ್ಟಪುಷ್ಟವಾಗಿದ್ವಿ ಮತ್ತು ಮನಸ್ಸು, ಆತ್ಮ, ಇಂದ್ರಿಯಗಳೆಲ್ಲ ತುಂಬ ತೃಪ್ತವಾಗಿದ್ವು. ಸ್ನೇಹಿತರೆ, ನಮ್ಮ ಪುರಾಣಗಳಲ್ಲಿ ಮತ್ತು ವೇದಗಳಲ್ಲಿ ಈ ಪಂಚಗವ್ಯದ ಒಂದು ಸೇವನೆ ತುಂಬ ವೈಜ್ಞಾನಿಕವಾಗಿ ಮಾಡ್ತಾಯಿದ್ರು. ಸುಮಾರು ಹದಿನೈದು ದಿನಕ್ಕೊಂದ್ಸರಿ ಅಥವಾ ಒಂದು ತಿಂಗಳಿಗೊಂದ್ಸರಿ ಆದರೂ ಕೂಡ ಹೋಮ ಹವನಗಳನ್ನು ಮಾಡಬೇಕಾದ್ರೆ ಸುಮಾರು ಶರೀರ ಎಲ್ಲೆಲ್ಲಿ ಶುದ್ಧಿ ಆಗಬೇಕಂತಿದೆ, ಸೊ ಆ ಜಾಗದಲ್ಲೆಲ್ಲ ಪಂಚಗವ್ಯ ಒಂದು ಸೇವನೆ ಮಾಡ್ತಕ್ಕಂತಹ ಒಂದು ಪದ್ಧತಿ ಇತ್ತು. ಸೊ ಸುಮಾರು ನಾವು ದೇವಸ್ಥಾನಗಳಲ್ಲಿ ನಾವೆಲ್ಲ ಈ ಒಂದು ಮಂತ್ರವನ್ನು ಹೇಳಿ ನಮಗೆ ಪಂಚಗವ್ಯವನ್ನು ಸೇವಿಸಲಿಕ್ಕೆ ಕೊಡ್ತಾರೆ. ಸೊ ಆ ಮಂತ್ರ ಏನು ಹೇಳ್ತದೆ ಅಂತಂದರೆ, ಯತ್ವಗ ಗತಶ್ಯಂ ಪಾಪಂ ದೇಹಿ ತಿಷ್ಟತಿ ಮಾಮಕಂ ಪ್ರಶಾಂತ ಪಂಚಗವಿಚ್ಚ ಅಗ್ನಿರಿವೇಂದ್ರಂ ಅಂತ ಹೇಳ್ತದೆ. ದಹತಿ ಅಗ್ನಿರಿವೇಂದ್ರಂ ಅಂದರೆ ನಮ್ಮ ತ್ವಚೆಯ ಮೇಲೆ, ಅಂದರೆ ಚರ್ಮದ ಮೇಲೆಯಿಂದ ಮೂಳೆ ಒಳಗಡೆ ಇರತಕ್ಕಂಥ ಕಾಯಿಲೆಗಳನ್ನು ಕೂಡ ಇದು ವಾಸಿ ಮಾಡ್ತದೆ. ಮನಸ್ಸನ್ನು ಮತ್ತು ಆತ್ಮವನ್ನು ಇದು ಇಂದ್ರಿಯಗಳನ್ನು ಚೆನ್ನಾಗಿ ಸುಸ್ಥಿತಿಯಲ್ಲಿ ಚಿತ್ತವನ್ನು ಹದ್ದುಬಸ್ತಿನಲ್ಲಿಡ್ತದೆ ಅಂತ ಹೇಳೋಕ್ಕೆ ಈ ಮಂತ್ರವನ್ನು ಹೇಳಿ ಅವ್ರು ಏನು ಮಾಡ್ತಾ ಇದ್ರು ಅಂದರೆ ಈ ಪಂಚಗವ್ಯನ ಸೇವನೆ ಮಾಡೋಕ್ಕೆ ನಮ್ಗೆ ಕೊಡ್ತಾ ಇದ್ರು. ಸ್ನೇಹಿತರೆ, ಎಲ್ಲಿವರೆಗೆ ನಮ್ಮ ದೇಶದಲ್ಲಿ ಈ ಒಂದು ದೇಶಿ ಗೋವಿನ ಉತ್ಪನ್ನಗಳು ಮತ್ತು ಈ ದೇಶಿ ಗೋವನ್ನು ನಮ್ಮ ನಿಮಗೆಲ್ಲ ಗೊತ್ತಿರುವ ಹಾಗೆ ನಡೆದಾಡುವಂತಹ ಒಂದು ಔಷಧಾಲಯ ಅಂತ ಹೇಳ್ತೇವೆ. ಹೇಗೆ ನಮ್ಮ ಫಾರ್ಮಸಿಯನ್ನು ಅಂದರೆ ನಾವು ಭಾರತದ ಒಂದು ಅಡುಗೆ ಮನೆಯನ್ನು ನಾವೇನು ಹೇಳ್ತೀವಿ, ಫಾರ್ಮಸಿ ಅಂತ ಹೇಳ್ತೀವಿ, ಅಂದರೆ ಒಂದು ಔಷಧಾಲಯ ಅದು. ಸೊ ಇದು ನಮ್ಮ ಗೋವು, ದೇಶಿ ಗೋವು ಏನಿದೆ ಅಲ್ವಾ, ಇದು ಒಂದು ನಡೆದಾಡುವ ಔಷಧಾಲಯ. ಸೊ ಇದರ ಗಂಜಲದಿಂದ ಸಾಕಷ್ಟು ಕಾಯಿಲೆಗಳನ್ನು ಗುಣ ಮಾಡ್ತಕ್ಕಂಥ ಶಕ್ತಿ ಇದೆ. ಸುಮಾರು ಆಯುರ್ವೇದ ಗ್ರಂಥಗಳಲ್ಲಿ ದೇಶಿ ಗೋವಿನ ಅಂದರೆ ಸುಮಾರು ಮೂತ್ರಗಳನ್ನೆಲ್ಲ ಬಳಸ್ತಾರೆ. ಕೆಲವು ಭಾಗದಲ್ಲಿ ನಿಮಗೆ ಸೋಮೂತ್ರಪಾನ ಮಾಡ್ತಕ್ಕಂಥದ್ದು ಕೂಡ ಒಂದು ಔಷಧಿಯಾಗಿ ಬಳಸ್ತಾರೆ ಕೆಲವರು. ಕೆಲವರು ಈ ಒಂಟೆ ಮೂತ್ರ, ಕತ್ತೆ ಮೂತ್ರ ಎಲ್ಲ ಮನೆ ಹತ್ರ ಎಲ್ಲ ಮಾರ್ಕೊಂಡ್ ಬರ್ತಾರೆ ನೋಡಿ, ಆ ಥರದ್ದು ಕತ್ತೆ ಹಾಲೆಲ್ಲ ಕೊಡ್ತಾರಲ್ವ, ಆ ಥರದ್ದು ಒಂಟೆ ಮೂತ್ರ, ಈ ಥರದ್ದು ಸುಮಾರು ಮೂತ್ರಗಳಲ್ಲಿ ಗೋಮೂತ್ರ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತೇಳಿ ನಮಗೆ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಬಂಧುಗಳೇ, ಈ ಒಂದು ಗೋಮೂತ್ರ ಕಫದ ಕಾಯಿಲೆಗಳು ಅಂದರೆ ಕಫಕ್ಕೆ ನಮ್ಮ ಆಯುರ್ವೇದದಲ್ಲಿ ಇಪ್ಪತ್ತು ಕಾಯಿಲೆಗೆ ಅಂತ ಹೇಳ್ತೀವಲ್ವ, ಇಪ್ಪತ್ತು ಕಾಯಿಲೆಗಳನ್ನು ನಾಶ ಮಾಡ್ತಕ್ಕಂಥ ಶಕ್ತಿ ಇದೆ. ಹಾಗೆ ವಾತಕ್ಕೆ ಸುಮಾರು ಎಂಬತ್ತು ಕಾಯಿಲೆಗಳನ್ನು ಏನಿದಾವಲ್ವ ಅದನ್ನು ಕೂಡ ನಾಶ ಮಾಡ್ತಕ್ಕಂಥ ಶಕ್ತಿ ಇದೆ. ಮತ್ತು ಪಿತ್ತಕ್ಕೆ ಸುಮಾರು ನಲವತ್ತು ಕಾಯಿಲೆಗಳಿಗೆ ಸಣ್ಣ ಪುಟ್ಟ ಔಷಧಿ ದ್ರವ್ಯಗಳನ್ನು ಇದ್ರ ಜೊತೆಗೆ ಸಮ್ಮಿಳಿಸಿ ಇದನ್ನು ಗುಣ ಮಾಡ್ಬೋದು ಅಂತ ಹೇಳಿ ನಮಗೆ ಆಯುರ್ವೇದ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಮತ್ತು ನಾವು ಪಂಚಗವ್ಯ ವೈದ್ಯರಾಗಿರೋದ್ರಿಂದ ಅದನ್ನು ಸಾಕಷ್ಟು ನಾವು ಪ್ರಯೋಗಗಳನ್ನು ಮಾಡಿ ಅದನ್ನು ನಾವು ಸಫಲತೆಯನ್ನು ಹೊಂದಿದ್ದೇವೆ.
ಬಂಧುಗಳೇ, ಈ ಪಂಚಗವ್ಯ ಅನ್ನೋದು ಪಂಚಮಹಾಭೂತಗಳಿಂದ ಉತ್ಪತ್ತಿಯಾಗಿರ್ ನಿರ್ಮಾಣವಾಗಿರ್ತಕ್ಕಂಥ ಶರೀರದಲ್ಲಿ ಅದನ್ನು ಹೇಗೆ ಗುಣ ಮಾಡ್ತೇವೆ ಅಂತಂದರೆ, ತಮಗೆಲ್ಲ ಗೊತ್ತಿರಬೇಕಾದ್ರೆ ಈ ಮಜ್ಜಿಗೆ ಅನ್ನೋದೇನಿದೆ ಅಲ್ವಾ, ಅದು ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬ ಅದ್ದುಬಸ್ ತುಂಬ ಚೆನ್ನಾಗಿರ್ತದೆ. ಈ ಸಂಗ್ರಹಣೆ ರೋಗ ಬರೋದಾಗಿರ್ಬೋದು, ಮತ್ತು ಈ ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿದ ಆಗೋದಾಗಿರ್ಬೋದು, ಈ ಮಲಬದ್ಧತೆ ಆಗಿರ್ಬೋದು, ಈ ಥರದ ಯಾವುದೇ ಕಾಯಿಲೆನೂ ಬರದೇ ಇರುತ್ತಲ್ಲ ನಮಗೆ ಮಜ್ಜಿಗೆ ತಡೀತದೆ. ಸೊ ಹೀಗಾಗಿ ಮಜ್ಜಿಗೆ ಒಂದು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಟ್ಟರೆ ನಮಗೇನಾಗ್ತದೆ, ಯಾವುದೇ ಕಾಯಿಲೆ ಬರೋದೇ ಇಲ್ಲ. ಸೊ ಯಾಕಂದರೆ ಜೀರ್ಣಕ್ರಿಯೆ ಸರಿ ಇಲ್ಲದೆ ಇದ್ದಾಗಲೇ ನಮಗೆಲ್ಲ ಕಾಯಿಲೆಗಳು ಬರೋದು. ಸೊ ಹಾಗೆ ನಿಮಗೆ ಆಯುರ್ವೇದದಲ್ಲಿ ಸುಮಾರು ಪಿತ್ತಕ್ಕಿರ್ತಕ್ಕಂಥ ನಲವತ್ತು ಕಾಯಿಲೆಗಳಿಗೆ ತುಪ್ಪವನ್ನು ಅತ್ಯಂತ ಅತ್ಯುತ್ತಮ ಔಷಧಿ ಅಂತ ಹೇಳ್ತದೆ ಆಯುರ್ವೇದ. ಅಂದರೆ ಕಫಕ್ಕೆ ಅತ್ಯುತ್ತಮ ಔಷಧಿ ಬೆಲ್ಲ, ವಾತಕ್ಕೆ ಅತ್ಯುತ್ತಮ ಔಷಧಿ ಎಣ್ಣೆ, ಹಾಗೆ ಪಿತ್ತಕ್ಕೆ ಅತ್ಯುತ್ತಮ ಔಷಧಿ ತುಪ್ಪ. ಸೊ ಹಾಗೆ ನಿಮಗೆ ಹಾಲು ಕಫದ ಕಾಯಿಲೆಗಳಿಗೆಲ್ಲ ತುಂಬ ಅತ್ಯದ್ಭುತವಾದಂಥ ಔಷಧಿ ಮಾಡ್ತದೆ. ಹಾಗೆ ನಿಮಗೆ ಬೆಣ್ಣೆ ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ಈ ತುಪ್ಪ ಮತ್ತು ಬೆಣ್ಣೆ ಹೃದಯಕ್ಕೆ ತುಂಬ ಅದ್ಭುತವಾದಂಥ ಔಷಧಿಗಳು. ರಕ್ತದಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗಿತಕ್ಕಂಥ ಮತ್ತು ರಕ್ತನಾಳಗಳನ್ನು ಶುದ್ಧಿ ಮಾಡ್ತಕ್ಕಂಥ ಶಕ್ತಿ ಈ ನಾಟಿ ಹಸುವಿನ ತುಪ್ಪಕ್ಕಿದೆ. ಸುಮಾರು ನಾವಿವತ್ತು ಮಾ ಮಾರುಕಟ್ಟೆಗಳಲ್ಲಿ ಸಿಗ್ತಕ್ಕಂಥ ಏನು ತುಪ್ಪಗಳಿದಾವಲ್ವ, ಅದನ್ನು ತಿಂದರೆ ಆರೋಗ್ಯ ಏನು ಕೆಡಿಸ್ಕೊಂಡಿರ್ತೀವಲ್ವ, ಈ ತುಪ್ಪ ಊಟ ಮಾಡೋದ್ರಿಂದ, ಈ ಹಾಲು ಮೊಸರು ಮಜ್ಜಿಗೆ ಕುಡಿಯೋದ್ರಿಂದ ನಮಗೆ ಆ ಕಾಯಿಲೆಗಳೆಲ್ಲ ಹೋಗ್ತವೆ. ಸೊ ಅತ್ತ ಅದ್ಭುತವಾದಂತಹ ಈ ಔಷಧಿ ದ್ರವ್ಯಗಳನ್ನು ನಾವು ಬಳಸ್ತಾ, ಮತ್ತು ಗೋಮೂತ್ರನೂ ಅಷ್ಟೇನೆ, ಗೋಮೂತ್ರ ಕಫ ಮತ್ತು ವಾತದ ಕಾಯಿಲೆಗಳು, ಈಗ ನಿಮಗೆ ಟಿ ಬಿ ಆಗಿರ್ಬೋದು, ಅಥವಾ ಶ್ವಾಸಕೋಶ ಸಮಸ್ಯೆ ಆಗಿರ್ಬೋದು, ಅಥವಾ ಲಿವರಲ್ಲಿ ನಿಮಗೆ ಏನಾದ್ರು ತೊಂದರೆ ಇದ್ರೆ ಆಗಿರ್ಬೋದು, ಕಿಡ್ನಿಯಲ್ಲಿ ತೊಂದರೆ ಇದ್ದರೆ, ಸುಮಾರು ರಕ್ತ ಅಶುದ್ಧಿಯಾಗಿ ನಮಗೆ ಚರ್ಮ ಕಾಯಿಲೆಗಳು ಬಂದಿದ್ರೆ, ಮತ್ತು ಕಣ್ಣಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ, ಮತ್ತು ಕಿವಿಯಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ, ಈ ಒಂದು ಗೋಮೂತ್ರದಿಂದ ನಾವು ಔಷಧಿಗಳನ್ನು ಮಾಡಿ ಬಳಸಿದಾಗ ಏನಾಗ್ತದೆ, ಅವು ನಿವಾರಣೆ ಆಗ್ತವೆ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಈ ಗೋಮೂತ್ರ ಏನಾಗಿದೆ ಅಂತಂದರೆ ವಿಶ್ವಾದ್ಯಂತ ತುಂಬ ಉತ್ತಮ ಸ್ಥಾನ ಪಡೀತಾ ಇದೆ. ಇವತ್ತು ಸುಮಾರು ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಂತ ಏನು ಹೇಳ್ತಾ ಇದ್ವಿ, ಯಾರು ಈ ದೇಶವನ್ನು ಹಿಂದೆ ಒಂದು ಹಾವಾಡಿಗರ ದೇಶ ಅಂತ ಏನು ಕರಿತಾ ಇದ್ರು ಅಂಥವರು ಕೂಡ ಈ ನಮ್ಮ ದೇಶದಲ್ಲಿ ನಮ್ಮ ದೇಶೀಯ ಹಸುವನ್ನ ಮತ್ತು ನಮ್ಮ ಯೋಗವನ್ನ ತುಂಬಾ ಉತ್ತಮ ರೀತಿಯಲ್ಲಿ ನೋಡ್ಕೊತಾ ಇದ್ದಾರೆ. ಅಂದ್ರೆ ತುಂಬಾ ಉತ್ತಮ ರೀತಿ ಅದನ್ನ ನೋಡ್ ಕಾಣ್ತಾ ಇದ್ದಾರೆ. ಸುಮಾರು ಅಮೇರಿಕದಂಥ ದೇಶಗಳಲ್ಲಿ ನಮ್ಮ ದೇಶೀಯ ಹಸುವಿನ ತಬ್ಬುಕೊಳ್ಳೋಕೆ ಇಷ್ಟು ದುಡ್ಡಂತಿದೆ. ಸೊ ಹಸು ಪ್ರಪಂಚದಲ್ಲಿ ಯಾವುದೇ ಒಂದು ಜೀವಿ ಆಮ್ಲಜನಕವನ್ನು ಸ್ವೀಕಾರ ಮಾಡಿ ಅದಕ್ಕೆ ಆಮ್ಲಜನಕವನ್ನ ಮತ್ತೆ ಉತ್ತಮವಾದಂಥ ಔಷಧಿ ರೂಪದಲ್ಲಿ ಅದನ್ನು ಹೊರಗಡೆ ಬಿಟ್ಟು ಕೊಡ್ತಕ್ಕಂಥ ಜೀವಿ ಯಾವ್ದಾದ್ರು ಇದ್ರೆ ಅದು ಗೋವು. ಸೊ ಗೋವು ಸಕಲ ಜೀವರಾಶಿಗಳಿಗೆ ಮತ್ತು ಮನುಕುಲಕ್ಕೆ ಅತ್ಯುತ್ತಮವಾದಂತಹ ಒಂದು ಜೀವವನ್ನ ಭಗವಂತ ನಮಗೆ ಸೃಷ್ಟಿ ಮಾಡಿ ಕಳಿಸಿದ್ದಾನೆ. ಹಾಗಾಗಿ ನಾವು ಗೋವಿನ ಒಂದು ಸೇವೆ ಅಥವಾ ಗೋವಿನ ಒಂದು ಪಾಲನೆ ಪೋಷಣೆ ಮಾಡೋದ್ರಿಂದ ನಮಗೇನಾಗ್ತದೆ, ನಮ್ಮ ಆರೋಗ್ಯ ಸುಧಾರಣೆ ಆಗೋದ್ರ ಜೊತೆಗೆ ಕೆಟ್ಟೋಗಿರ್ತಕ್ಕಂಥ ಈ ಪಂಚಮಹಾಭೂತಗಳು ಅಂದ್ರೆ ಏನಿವತ್ತು ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಏನಿವತ್ತು ಹಾಳಾಗಿದಾವಲ್ವ, ಅಂದ್ರೆ ನಮ್ಮ ಶರೀರ ಹಾಳಾಗಿದೆ ಅಲ್ವಾ, ಅದನ್ನ ಸರಿ ಮಾಡ್ಕೋಬಹುದು ಅಂತ ಹೇಳ್ತಾ ನಮ್ಮ ರಕ್ತ ಮತ್ತೆ ಮಾಂಸದಲ್ಲಿರ್ತಕ್ಕಂಥ ಮತ್ತೆ ಮೂಳೆಗಳಲ್ಲಿರ್ತಕ್ಕಂಥ ಮತ್ತೆ ಸಾಕಷ್ಟು ನಮ್ಗೇನು ವಿಷಕಾರಿ ಅಂಶಗಳನ್ನ ಇವತ್ತು ನಾವು ಕೆಮಿಕಲೈಸ್ಡ್ ಏನು ಫುಡ್ ತಿಂತಾ ಇದೀವಲ್ವ, ಅದರಿಂದ ಏನು ನಮ್ಮ ಶರೀರದಲ್ಲಿ ವಿಷಕಾರಿ ಅಂಶಗಳು ಸೇರ್ಕೊಂಡಿದ್ದಾವೆ ಅದನ್ನ ನಾವು ಗೋಮೂತ್ರದ ಜೊತೆಗೆ ಮತ್ತೆ ಗೋಮೂತ್ರ ಮತ್ತೆ ಕೆಲವು ಆಯುರ್ವೇದಿಕ್ ಗಿಡಮೂಲಿಕೆಗಳು, ಗೋಮೂತ್ರನೂ ಕೂಡ ಅಷ್ಟೇ ಕೆಲಸ ಮಾಡ್ತದೆ. ಸೊ ಅದ್ರ ಜೊತೆಗೆ ನಾವು ಕೆಲವು ಈ ತ್ರಿದೋಷಹಾರವಾದಂಥವು ಮತ್ತೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗಕ್ಕೆ, ಮತ್ತೆ ಏನಾಗ್ತದೆ ರಕ್ತ ನರನಾಡಿಗಳಿಗೆ ಶಕ್ತಿ ಬರೋಕ್ಕೆ, ಬಾಡಿ ಸೆಲ್ಗಳೆಲ್ಲ ಮತ್ತೆ ರೀ ಉತ್ಪತ್ತಿ ಆಗಕ್ಕೆ, ಮತ್ತೆ ಶರೀರಕ್ಕೆ ಚೈತನ್ಯ ಬರೋಕ್ಕೆ ಈ ಗೋಮೂತ್ರ ಮತ್ತೆ ತುಪ್ಪ, ಹಾಲು, ಮೊಸರು, ಬೆಣ್ಣೆ ಈ ಥರದ್ದು ಪಂಚಗವ್ಯದ ಉತ್ಪನ್ನಗಳನ್ನು ಬಳಸ್ಬೋದು.